ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ನಾನಿವತ್ತು ಈ ವಿಡಿಯೋದಲ್ಲಿ ಹುರುಳಿಕಾಳು, ಮೊಳಕೆ ಕಟ್ಟಿರೋ ಹುರುಳಿಕಾಳನ್ನ ಬಸ್ಸಾರು ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಹುರುಳಿಕಾಳನ್ನೆಲ್ಲ ನೀಟಾಗಿ ಕಲ್ಲೆಲ್ಲ ಹೆರ್ಕಿ ಕ್ಲೀನ್ ಮಾಡಿ ಮೊಳಕೆ ಕಟ್ಟಿದ್ದೆ. ಇವಾಗ ಇದನ್ನು ನೀರಲ್ಲಿ ನೀಟಾಗಿ ತೊಳೆದ್ಬಿಟ್ಟು ನಾನು ಇವಾಗ ಒಂದು ಕುಕ್ಕರಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಪಾತ್ರೆನಲ್ಲಿ ಮಾಡ್ಬೋದು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆದರೆ ಒಲೆಯಲ್ಲಾದರೆ ಪಾತ್ರೆನಲ್ಲಿ ಮಾಡ್ಬೋದು. ಸ್ಟೋವಲ್ಲಿ ಮಾಡೋದ್ರಿಂದ ನಾವು ತುಂಬ ಟೈಮ್ ಆಗುತ್ತೆ ಮತ್ತು ನೀರು ಹಿಂಗಿದ್ರೆ ಇದು ಬೇಯಲ್ಲ ಬೇಗ. ಅದಕ್ಕೋಸ್ಕರ ನಾನು ಕುಕ್ಕರಲ್ಲೇ ಮಾಡ್ಕೊತಾ ಇದ್ದೀನಿ. ಇವಾಗ ಹುರುಳಿಕಾಳೆಲ್ಲ ತೊಳೆದು ಕುಕ್ಕರಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದು ಬಸ್ಸಾರು ಮಾಡ್ತಾ ಇರೋದು. ಇದಕ್ಕೆ ಟೊಮೊಟೊ ಒಂದು ಆಪ್ಷನಲ್ಲು, ಕೆಲವರು ಟೊಮೊಟೊ ಹಾಕಲ್ಲ. ನಾನು ಇಲ್ಲಿ ಒಂದು ಟೊಮೊಟೊನ ಯೂಸ್ ಮಾಡ್ತೀನಿ. ಇದಕ್ಕೆ ಅರಿಶಿನ ಪುಡಿ, ಬೇಯುವಾಗಲೇ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಲೀಟ್ರಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ನೀವು ನೀರನ್ನ ಆದಷ್ಟು ಇವಾಗಲೇ ಜಾಸ್ತಿ ಸೇರಿಸ್ಕೊಳ್ಳಿ, ಮಧ್ಯದಲ್ಲಿ ಮತ್ತು ನೀವು ಬೇರೆ ತಣ್ಣೀರನ್ನ ಮಿಕ್ಸ್ ಮಾಡಬಾರ್ದು. ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಒಂದು ನಾಲ್ಕು ವಿಸಲ್ ಹಾಕ್ಸ್ಕೊತಾ ಇದ್ದೀನಿ. ನೀವು ನೋಡ್ಕೊಳ್ಳಿ, ಒಂದು ನಾಲ್ಕು ವಿಸಲ್ಗೆಲ್ಲ ಬೇಯತ್ತೆ ಮೊಳಕೆ ಕಟ್ಟಿದ ಕಾಳಾಗಿರೋದ್ರಿಂದ. ನೋಡಿ, ಇವಾಗ ನಾಲ್ಕು ವಿಸಲ್ ಆದಮೇಲೆ ಈ ರೀತಿ ಬಂದಿದೆ. ನೋಡಿ, ಕಲರು ಚೇಂಜ್ ಇದೆ. ನೀವು ಬೇಕಂದರೆ ಇದಕ್ಕೆ ಹೆಸರು ಕಾಳು ಸಹ ಹಾಕ್ಬೋದು, ಮೊಳಕೆ ಕಟ್ಟಿರೋದು ಕಡಲೆಕಾಳು ಹಾಕ್ಬೋದು, ತುಂಬ ಚೆನ್ನಾಗಿರತ್ತೆ. ನಾನಿಲ್ಲಿ ಬರೀ ಹುರುಳಿಕಾಳನ್ನ ಹಾಕಿ ಇಲ್ಲಿ ಬಸ್ಸಾರು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ರುಚಿ ಅಂತೂ. ನೋಡಿ, ಈ ರೀತಿ ಇದೆ. ನಾನು ಇದನ್ನು ಮಿಕ್ಸಿ ಜಾರಿಗೆ ಒಂದು ಸೌಟಷ್ಟು ಹುರುಳಿಕಾಳನ್ನ ಎತ್ತಿಕೊತಾ ಇದ್ದೀನಿ. ಮತ್ತು ಬೇಯಕ್ಕೆ ಇಟ್ಟಿದ್ನಲ್ವ ಟೊಮೊಟೊ, ಇದನ್ನು ಸಹ ಒಂದನ್ನು ಇದರಲ್ಲೇ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಟೊಮೊಟೊ ಇಷ್ಟ ಇಲ್ಲ ಅನ್ನೋರು ಪೂರ್ತಿ ಹುಣಸೆಹಣ್ಣು ಹಾಕ್ಕೊಬೋದು. ಕೆಲವರು ಬಸ್ಸಾರಿಗೆ ಹುಣಸೆಹಣ್ಣೆ ಜಾಸ್ತಿ ಹಾಕೋದು, ಟೊಮೊಟೊ ಹಾಕೋರು ಕಮ್ಮಿ. ಇವಾಗ ಇದಕ್ಕೆ ನಾನು ನೀರನ್ನೆಲ್ಲ ಬಸ್ಕೊತಾ ಇದ್ದೀನಿ. ಈ ನೀರು ಹಾಗೆ ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ತುಂಬ ರುಚಿಯಾಗಿರುತ್ತೆ, ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಾಳು ಬೇರೆ ಮತ್ತು ನೀರು ಬೇರೆ ಮಾಡ್ಕೊಂಡಿದ್ದೀನಿ. ನೀವು ಆದಷ್ಟು ನೀರನ್ನ ಜಾಸ್ತಿ ಇಟ್ಕೋಬೇಕು. ನಮ್ಮನೇಲಿ ಈ ನೀರನ್ನ ಮಕ್ಕಳು ಕುಡಿಯೋದಕ್ಕೆ ಇಷ್ಟಪಡ್ತಾರೆ, ಸೇಮ್ ಸೂಪ್ ಥರ ಇರುತ್ತೆ ಅಂತ. ಇವಾಗ ಬಸ್ಸಾರು ಮಾಡೋದಕ್ಕೆ ನಾನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ. ಇಲ್ಲಿ ನಾನು ಒಂದು ಈರುಳ್ಳಿನಲ್ಲಿ ಮುಕ್ಕಾಲು ಭಾಗ ಈರುಳ್ಳಿನ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಇನ್ನು ನೀವು ಕೆಂಡದಲ್ಲಿ ಸುಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಖಾರಕ್ಕೆ ಎರಡು ಹಸಿಮೆಣ್ಸಿನ್ಕಾಯಿ, ಎರಡು ಒಣಮೆಣ್ಸಿನ್ಕಾಯಿ, ಒಂದು ಹತ್ತೆಷ್ಟಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು, ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಒಂದು ನಾಲ್ಕು ಮೆಣಸು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕಿ ಹಾಕ್ಕೊಳ್ಳಿ. ಮೆಂತ್ಯನೂ ಅಷ್ಟೇ ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಾಕ್ಕೊತೀನಿ. ಕೆಲವರು ಬಸ್ಸಾರಿಗೆ ಮೆಂತ್ಯ ಯೂಸ್ ಮಾಡಲ್ಲ, ಏಕೆಂದರೆ ಇದು ಗ್ಯಾಸ್ಟ್ರಿಕ್ ಅನ್ನೋದಕ್ಕೋಸ್ಕರ ನಾನು ಹಾಕ್ಕೊತೀನಿ. ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಹಿಡಿಯಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕಿ ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಎಲ್ಲಿ ತನಕ ಅಂದರೆ ನಿಮಗೆ ಬೆಳ್ಳುಳ್ಳಿ ಎಲ್ಲ ಬ್ಲಾಕ್ ಬ್ಲಾಕ್ ಆಗುತ್ತಲ್ವ, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಾಗತ್ತೆ. ಹಾಗಂತ ಸೀಸೋದಕ್ಕೆ ಹೋಗಬೇಡಿ, ಕಮ್ಮಿ ಉರಿನಲ್ಲಿ ಇಟ್ಕೊಂಡು ನೀವು ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿ ಬದಲು ನೀವು ಧನಿಯಾ ಕಾಳಿದ್ರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಆದರೆ ನನ್ನ ಹತ್ರ ಧನಿಯಾ ಕಾಳು ಖಾಲಿಯಾಗಿತ್ತು, ಹಾಗಾಗಿ ನಾನು ಖಾಲಿ ಧನಿಯಾ ಪುಡಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದನ್ನೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ.
ಬಿಸಿ ಇರುವಾಗಲೇ ರುಬ್ಬೋದಕ್ಕೆ ಹೋಗಬೇಡಿ, ಸ್ವಲ್ಪ ತಣ್ಣಗಾಗಲಿ, ಎಲ್ಲ ಸಿಡಿಯತ್ತೆ ನೀವು ಬಿಸಿ ಇರುವಾಗ. ಮತ್ತು ನಾನಿಲ್ಲಿ ಮುಕ್ಕಾಲು ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದೆ, ಒಂದು ಕಾಲು ಭಾಗ ಈರುಳ್ಳಿನ ಹಾಗೆ ಹಸಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹುಣಸೆಹಣ್ಣು ಒಂದು ಚಿಕ್ಕ ಗಾತ್ರದಷ್ಟು ಹಾಕ್ಕೊಂಡಿದ್ದೀನಿ, ನೀವು ಹುಳಿ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಇದು ರುಬ್ಬೋದಕ್ಕೂ ಸಹ ನೀವು ನೀ ಬೇರೆ ನೀರನ್ನ ಯೂಸ್ ಮಾಡಿಬಿಡಿ, ಇದೇ ನೀರನ್ನ ಹಾಕ್ಕೊಳ್ಳಿ. ಇದೇ ನೀರನ್ನ ಸ್ವಲ್ಪ ಹಾಕ್ಕೊಂಡು ನೀವು ರುಬ್ಕೊಳ್ಳಿ. ಕೆಲವರು ಇದನ್ನು ನೈಸ್ ಪೇಸ್ಟ್ ಮಾಡ್ಕೊತಾರೆ, ನನಗೆ ಅಷ್ಟು ನೈಸ್ ಪೇಸ್ಟ್ ಮಾಡಿದ್ರೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಸ್ವಲ್ಪ ತರಿ ತರಿ ಇರುವಾಗಲೇ ಇರೋ ಥರನೇ ರುಬ್ಕೊತೀನಿ. ಇವಾಗ ಈ ಸಾಂಬಾರಿಗೆ ಒಗ್ಗರಣೆ ಮಾಡೋದಕ್ಕೆ ಒಂದು ಮಡಕೆನ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ, ಒಂದು ಕಾಲು ಟೇಬಲ್ ಸ್ಪೂನಷ್ಟು. ಬೆಳ್ಳುಳ್ಳಿ, ನಾನಿಲ್ಲಿ ಬೆಳ್ಳುಳ್ಳಿ ಒಗ್ಗರಣೆನ ಮಾಡ್ಕೊತಾ ಇದ್ದೀನಿ. ಕೆಲವರು ಈರುಳ್ಳಿ ಹಾಕ್ಕೊತಾರೆ. ಒಂದೆರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು, ನಾವು ರುಬ್ಬಿಕೊಂಡಿದ್ವಲ್ಲ ಮಸಾಲೆ, ಇದನ್ನು ಹಾಕಿ ನೀಟಾಗಿ ಇದ್ರ ಜೊತೆ ಕೂಡಿಸ್ಕೊತಾ ಇದ್ದೀನಿ. ನಾವು ಇದೆಲ್ಲ ಹುರಿದಿರೋದ್ರಿಂದನೇ ಜಾಸ್ತಿ ಹೊತ್ತೇನು ಫ್ರೈ ಮಾಡಬೇಕು ಅಂತೇನಿಲ್ಲ ಎಣ್ಣೆಯಲ್ಲಿ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ನಾವು ನೀರನ್ನ ಎತ್ತಿಕೊಂಡಿದ್ವಲ್ಲ ಆ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಾನು ಸ್ವಲ್ಪ ನೀರಾಗೆ ಮಾಡ್ಕೊತೀನಿ, ನನಗೆ ಬಸ್ಸಾರು ಮುದ್ದೆಗಿಂತ ಅನ್ನಕ್ಕೇ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಸ್ವಲ್ಪ ನೀರೇ ಮಾಡ್ಕೊತೀನಿ. ಅಲ್ಲದೆ ಬಸ್ಸಾರು ಎರಡು ದಿನ ಎಲ್ಲ ಇಟ್ಟರು ನಾವು ಕುದಿಸ್ತಾ ಕುದಿಸ್ತಾ ಮಂದಕ್ಕೆ ಬಂದುಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊತೀನಿ ನಾನು. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗತ್ತೆ. ಇವಾಗ ಸಾಂಬಾರು ರೆಡಿಯಾಗಿದೆ. ನಾನು ಮಡಿಕೆನಲ್ಲಿ ಮಾಡ್ತಾ ಇರೋದ್ರಿಂದ ಒಂದು ಕುದಿ ಕುದ್ದ ತಕ್ಷಣ ಆಫ್ ಮಾಡ್ತೀನಿ, ಯಾಕೆಂದರೆ ಅದು ಬಿಸಿಗೇ ಕುದಿಯತ್ತೆ ಅದಾಗಿನೇ. ಇವಾಗ ಪಲ್ಯ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಇದಕ್ಕೆ ನಾವು ಸಾಸಿವೆ ಹಾಕ್ಕೊಬೇಕು. ಅಲ್ಲದೆ ನೀವು ಇದ್ರ ಜೊತೆಗೆ ಹುರುಳಿಕಾಳು ಜೊತೆಗೆ ಸೊಪ್ಪು ಬೇಕಾದರೂ ಸೇರಿಸ್ಕೊಬೋದು, ತುಂಬ ಚೆನ್ನಾಗಿರತ್ತೆ. ನಾನಿಲ್ಲಿ ಬರೀ ಮೊಳಕೆ ಕಟ್ಟಿದ ಹುರುಳಿಕಾಳು ಅಷ್ಟೇ ಮಾಡೋಗ್ತಾ ಇದ್ದೀನಿ, ಯಾಕೆಂದರೆ ನಾನು ಈ ವಾರ ಊರಿಗೆ ಹೋಗೋದಿದೆ. ಹಾಗಾಗಿ ಬೇರೆ ಸಾಂಬಾರು ಮಾಡಿದ್ರೆ ಕೆಲವೊಂದು ಸಲ ಅಳಸೋ ಸಾ ಚಾನ್ಸಸ್ ಇರುತ್ತೆ, ಮತ್ತು ಬೇಳೆ ಎಲ್ಲ ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಹುರುಳಿಕಾಳಾದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅನ್ನೋದಕ್ಕೋಸ್ಕರ ನಾನು ಈ ಸಾಂಬಾರನ್ನ ಮಾಡಿಟ್ಕೊ ಇಟ್ಟು ಹೋಗ್ತಾಯಿದ್ದೀನಿ. ನೀವು ಎರಡು ದಿನ ಮೂರು ದಿನ ಇಟ್ಟರೂ ಏನು ಹಾಳಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಂಡ್ರೆ ಅದು ಕುದೀತಾ ಕುದೀತಾ ಮಂದ ಆಗಿಬಿಡುತ್ತೆ. ನಾವು ಮೊದಲೇ ಮಂದ ಮಾಡಿಬಿಟ್ರೆ ಅದು ಇನ್ನೂ ಮಂದ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಜಾಸ್ತಿ. ಇವಾಗ ಒಂದು ಸ್ವಲ್ಪ ಸಾಸಿವೆ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಈರುಳ್ಳಿ ಪಲ್ಯಕ್ಕೆ ನೀವು ಎಷ್ಟು ಈರುಳ್ಳಿ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಒಂದೆರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನು ತೆಂಗಿನಕಾಯಿ ಸೇರಿಸ್ತಾ ಇದ್ದೀನಿ, ತುರಿದಿರೋ ತೆಂಗಿನಕಾಯಿನ. ತೆಂಗಿನಕಾಯಿನ ನೀವು ಬೇಕಂದರೆ ಮೇಲೆ ಅದು ಪಲ್ಯ ಎಲ್ಲ ಆದಮೇಲೂ ಸೇರಿಸ್ಕೊಬೋದು. ನಾನು ಯಾಕೆ ಮೊದಲು ಸೇರಿಸ್ತೀನಿ ಅಂದರೆ, ಒಂದೊಂದು ಸಲ ಬೆಳಗ್ಗೆ ಪಲ್ಯ ಮಾಡ್ತೀವಿ, ಸಂಜೆ ಅಷ್ಟರಲ್ಲಿ ತೆಂಗಿನಕಾಯಿ ಹಾಕಿರೋದ್ರಿಂದ ಹಾಳಾಗ್ಬಿಡುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಮೊದಲೇ ಫ್ರೈ ಮಾಡಿಕೊಂಡ್ರೆ ತೆಂಗಿನಕಾಯಿ ಹಾಕಿದ್ರೂ ಇದು ಹಾಳಾಗಲ್ಲ. ಯಾವುದೇ ಪಲ್ಯ ಆಗಲಿ ಮೊದಲೇ ನೀವು ತೆಂಗಿನಕಾಯಿನ ಒಗ್ಗರಣೆಗೆ ಸೇರಿಸ್ಕೊಂಡ್ರೆ ಚೆನ್ನಾಗಿರತ್ತೆ. ಅಂದರೆ ಹಾಳಾಗಲ್ಲ ಅನ್ನೋದು ಮೇಯ್ನ್ ರೀಸನ್, ಹಾಳಾಗಲ್ಲ ಅದಕ್ಕೋಸ್ಕರ, ಮತ್ತು ರುಚಿನೂ ಚೆನ್ನಾಗಿರತ್ತೆ.
ಇವಾಗ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಉಪ್ಪು ಕಾಳು ಬೇಯೋವಾಗ ಹಾಕಿರೋದ್ರಿಂದ ಸ್ವಲ್ಪನೇ ಉಪ್ಪು ಸೇರಿಸ್ಕೊಂಡಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಇವಾಗ ಪಲ್ಯ ರೆಡಿಯಾಗಿದೆ. ಮುದ್ದೆ ಜೊತೆಗೆ ಬಸ್ಸಾರು ಮತ್ತು ಮೊಳಕೆ ಹುರುಳಿ ಮೊಳಕೆ ಕಾಳು ಸಾಂಬಾರು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನನಗೆ ಅನ್ನಕ್ಕೆ ತುಂಬ ಇಷ್ಟ ಆಗೋದು ಮೊಳಕೆ ಕಟ್ಟಿದ ಸಾಂಬಾರು ಹುರುಳಿಕಾಳು. ಮುದ್ದೆಗೆ ಅಷ್ಟು ಇಷ್ಟ ಆಗಲ್ಲ, ಆದರೆ ಮಧ್ಯಾಹ್ನದ ಹೊತ್ತು ಮುದ್ದೆ ತಿನ್ನೋದ್ರಿಂದ ನಾನಿವತ್ತು ಮುದ್ದೆ ಮಾಡಿದ್ನಲ್ಲ, ಹಾಗಾಗಿ ಈ ವಿಡಿಯೋದಲ್ಲಿ ನಿಮಗೆ ಮುದ್ದೆ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಿಮಗೆ ಯಾವ ರೀತಿ ವಿಡಿಯೋನ ಅಂದರೆ ಕುಕ್ಕಿಂಗ್ ವಿಡಿಯೋನ ಯಾವ ರೀತಿ ವಿಡಿಯೋ ನೋಡೋದಕ್ಕೆ ಇಷ್ಟ ಆಗುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. Thank you friends, thank you so much. Bye bye.